Adhya newsನ ಸಮಸ್ತ ವೀಕ್ಷಕರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ಯಾರಾಮೆಡಿಕಲ್ ವಿದ್ಯಾಭ್ಯಾಸ ಒಂದು ಜವಾಬ್ದಾರಿಯುತ ವಿದ್ಯಾಭ್ಯಾಸವಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಜೊತೆಯಲ್ಲಿ ಮಾನವೀಯ ಮೌಲ್ಯಗಳ ಸಂಸ್ಕೃತದ ಬದುಕನ್ನು ರೂಢಿಸಿಕೊಳ್ಬೇಕಂತೇಳಿ ಚನ್ನಗಿರಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದಂತಹ ಸತೀಶ್ ಪವಾರ್ ಹೇಳಿದರು. ಶುಕ್ರವಾರ ಚನ್ನಗಿರಿ ಪಟ್ಟಣದ ಗಂಗಾ ಪ್ಯಾರಾಮೆಡಿಕಲ್ನ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಿಲನೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಾಗೆಯೇ ಹಿರಿಯ ಮುಖ್ಯೋಪಾಧ್ಯಾಯರು ಹಾಗೆ ತಾಲೂಕು ಕಸಾಪದ ನಿಕಟಪೂರ್ವ ಅಧ್ಯಕ್ಷರಾದಂತಹ ಎಂ.ಯು. ಚನ್ನಬಸಪ್ಪನವರು ಸಹ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಹಾಗೆಯೇ ಚನ್ನಗಿರಿ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾವಿನಕಟ್ಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾದಂತಹ ಡಾಕ್ಟರ್ ಪವಿತ್ರ ಸಹ ಈ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಗಂಗಾ ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಾಚಾರ್ಯರಾದಂತಹ ಬಸವನಗೌಡ ಸಹ ಈ ಸಂದರ್ಭದಲ್ಲಿ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹಾಗಾಗಿ ನಮ್ಮನ್ನ ಬಹಳ ಸರಿ ನೀವುಗಳು ನೋಡಿರ್ತೀರ. ಆದ್ರೂ ತಾಯಿ ಮಕ್ಕಳು ಎಷ್ಟೇ ತೊಂದರೆ ಕೊಟ್ಟರು ಕೂಡ ಬಹಳ ಕಾಟ ಕೊಡ್ತಾವೆ ಚಿಕ್ಕಂದಿನಲ್ಲಿ. ಅಳ್ತವೆ, ಅಳೋದ್ರ ಜೊತೆಗೆ ರಚ್ಚೆ ಹಿಡಿತವೆ, ರಚ್ಚೆ ಹಿಡಿದ್ರ ಜೊತೆಗೆ ಎಲ್ಲ ಮಲಮೂತ್ರಗಳೆಲ್ಲವನ್ನು ಸಹ ನಾವು ಮಾಡ್ಕೊಂಡ್ರು ಕೂಡ ತಾಯಿ ಬೇಜಾರು ಪಟ್ಕೊಳ್ಳೋದಿಲ್ಲ. ಆಕೇನ್ ಮಾಡ್ತಾಳೆ, ಎಲ್ಲವನ್ನು ಸಹ ಸ್ವಚ್ಛಗೊಳಿಸಿ ಮತ್ತೆ ನನ್ನ ಮಗು ಹಸಿವಾಗಿದೆ ಅಂತೇಳಿ ಹಾಲು ಉಣಿಸ್ತಾಳೆ, ಊಟ ಮಾಡಿಸ್ತಾಳೆ, ಎಲ್ಲವನ್ನು ಸಹ ಮಾಡ್ತಾಳೆ. ಇದು ತೊಂದರೆ ಕೊಡ್ತದೆ ಅಂತ ಎಂದೂ ಕೂಡ ತಾಯಿ ನೊಂದ್ಕೊಳ್ಳೋದಿಲ್ಲ. ಅಂತಹ ಒಂದು ಸಂಬಂಧ ಮಾತೃ ಹೃದಯ ತಾಯಿದು. ಆ ರೀತಿಯಾಗಿರ್ತಕ್ಕಂತಹ ಸಂಬಂಧ ಗುರು ಮತ್ತು ಶಿಷ್ಯರದು ಕೂಡ.
2022-23ರಲ್ಲಿ ಪ್ರವೇಶಾತಿ ಪಡೆದು ಬರುವಂತ ಇನ್ನೇನು ಡಿಸೆಂಬರ್ 2ನೇ ತಾರೀಕಿಂದ ಥಿಯರಿ ಎಕ್ಸಾಮ್ಸ್ಗಳು ಸ್ಟಾರ್ಟ್ ಆಗುತ್ತೆ. ನಾವು ಎಕ್ಸಾಮ್ಸ್ ಈಗಾಗಲೇ ಅಧಿಕೃತವಾಗಿ ಅನೌನ್ಸ್ ಆಗೋದು ಒಂದು ಬಾಕಿ ಇದೆ ಅಷ್ಟೇನೆ. ಸೊ ಆ ಪರೀಕ್ಷೆಗಳನ್ನು ಬರೆದು ಏನ್ ಮುಂದಿನ ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳೋಕೆ ಹೋಗ್ತಾ ಇದ್ದೀರಾ, ಆ ಕೊನೆಯ ವರ್ಷದ ವಿದ್ಯಾರ್ಥಿಗಳು ಆ ಮೊದಲನೇ ವರ್ಷದ 26ನೇ ಸಾಲಿಗೆ ಏನ್ ಪ್ರವೇಶಾತಿ ಪಡೆದಿದ್ದೀರಾ, ನಿಮ್ಮ ಮನಸ್ಸುಗಳ ಮಿಲನ ಇದು. ಅದಕ್ಕೋಸ್ಕರ ನಾವು ಮೇಡಮ್ ಅವರೇ ಮಿಲನೋತ್ಸವ ಅಂತ ಹೆಸರಿಡೋಣ, ವಾರ್ಷಿಕೋತ್ಸವ ಸಮಾರಂಭ ಅಂತ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ ಸರ್. ಹಳೆಯ ವಿದ್ಯಾರ್ಥಿಗಳು ಮತ್ತೆ ಹೊಸ ವಿದ್ಯಾರ್ಥಿಗಳ ಮನಸ್ಸುಗಳ ಸಮ್ಮಿಲನ ಅನ್ನೋದನ್ನ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡಿರುವಂತದ್ದು. ಹಾಗಾಗಿ ನಾನು ಹೊಸ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಏನು 2022-23 ಬ್ಯಾಚಿನ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಮತ್ತೆ ನೀವು ತೇರ್ಗಡೆ ಹೊಂದಿ ಮುಂದಿನ ನಿಮ್ಮ ಭವಿಷ್ಯಕ್ಕೆ ಹೋಗ್ತಾ ಇದ್ದೀರಾ, ನಿಮಗೆ ನಾನು ಹೃದಯಪೂರ್ವಕವಾಗಿ ಬೀಳ್ಕೊಡುಗೆಯನ್ನು ಕೊಡ್ತಾ ನಿಮ್ಮ ಮುಂದಿನ ಜೀವನ ಶುಭವಾಗಿರ್ಲಿ, ತುಂಬಾ ಚೆನ್ನಾಗಿರ್ಲಿ, ಭವಿಷ್ಯವನ್ನು ಉತ್ತಮವಾಗಿ ರೂಪಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ನಿಮ್ಮ ಮಿಸ್ಟೇಕ್ನ ತಿದ್ಕೊಳ್ಳಿ ಅಂತ ನಿಮ್ಮ ಟೀಚರ್ಸ್ ಏನ್ ಮಾಡ್ತಾರೆ, ಬೈದ್ಬಿಟ್ಟು ಹೇಳ್ತಾರೆ. ಬಟ್ ನೀವು ಹೊರಗಡೆ ಸೊಸೈಟಿಗೆ ಔಟ್ ಆಗ್ತಿರಲ್ಲ ಡಿಸೆಂಬರ್ ಆದ್ಮೇಲೆ, ಅಲ್ಲಿ ಯಾರು ಬೈಯಲ್ಲ. ನೀವು ಮಾಡಿದ ಮಿಸ್ಟೇಕ್ ನ ನೋಡಿ ನಿಮ್ ಕಡೆ ನಗ್ತಾರೆ. ಬೈಸ್ಕೊಳ್ಳೋದ್ ಚೆನ್ನಾಗ ಸೊಸೈಟಿಲಿ ನಮ್ದು ಅಲ್ದೇ ಇರೋರು ನಮ್ಮನ್ನ ನೋಡಿ, ಅವ್ರು ನಮ್ಗಿಂತ ಕಡಿಮೆ ಓದಿರ್ತಾರೆ, ನಮ್ಮನ್ನ ನೋಡ್ಬಿಟ್ಟು ಆಡ್ಕೊಳ್ತಾರೆ, ನಗ್ತಾರೆ, ಅದು ಚೆನ್ನಾಗ? ಬೈಸ್ಕೊಳ್ಳೋದು ಚೆನ್ನಾಗಲ್ವಾ? ಸೊ ನಾವ್ ಬೈಸ್ಕೊಳ್ಳೋದು ಯಾವಾಗ್ಲೂ ನಾಲ್ಕು ಗೋಡೆ ಮಧ್ಯದಲ್ಲಿರುತ್ತೆ. ದಯವಿಟ್ಟು ನಿಮ್ ಫೋನ್ಗಳನ್ನ ಕೆಳಗಿಡಿ. ನೋಡಿ ಇಲ್ಲಿ ನಿಮ್ಗಿಂತ ಇಂಪಾರ್ಟೆಂಟ್ ಕಾಲ್ ಬರ್ತಾ ಇದೆ, ನಮ್ ಫೋನನ್ನೆಲ್ಲ ನಾವ್ ಹಿಂಗ್ ಇಡ್ತಾ ಇದ್ದೀವಿ. ಸೊ ನಿಮ್ಮ ಫೋನ್ಗಳನ್ನ ಆಫ್ ಮಾಡಿಟ್ರೆ ಇವತ್ ನಾವ್ ಹೇಳ್ತಕ್ಕಂತ ಏನೋ ಇದೇನ್ ಬರ್ತಾ ಇಲ್ಲಲ್ಲ ವರ್ಡಿಂಗ್ಸು ನಿಮ್ಗೆ ಏನಾದ್ರೂ ಹೆಲ್ಪ್ ಆಗುತ್ತೆ ಫ್ಯೂಚರ್ ಅಲ್ಲಿ. ಯಾವತ್ತೋ ಒಂದಿನ ನಾವು ಡೌನ್ ಆಗಂತ ಪರಿಸ್ಥಿತಿ ಬರುತ್ತೆ. ನಮ್ಮ ಆರೋಗ್ಯ ಇಲಾಖೆ ಹೆಂಗಂತ ಹೇಳಿದ್ರೆ, ಯಾವಾಗ ಪರೀಕ್ಷೆ ತಂದೊಡ್ಡುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ವೈದ್ಯ ಮತ್ತೆ ಲ್ಯಾಬ್ ಟೆಕ್ನಿಷಿಯನ್ ಇರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ಸ್ಟಾಫ್ ನರ್ಸ್ ಇರ್ಬೋದು. ನಮ್ದು ಹೆಂಗಪ್ಪ ಅಂದ್ರೆ ಬೇರೆ ಎಲ್ಲ ಪ್ರೊಫೆಷನ್ಸ್ ಇದೆ, ಇಂಜಿನಿಯರ್ಸ್ ಇದ್ದಾರೆ, ಯಾರಿಗೂ ಕೈ ಎತ್ಬಿಟ್ಟು ಹಿಂಗ್ ಮುಗಿಯೋದಿಲ್ಲ. ಬಟ್ ನಮ್ಮ ವೃತ್ತಿಗೆ ಮಾತ್ರ ಜನ ಡಿಸ್ಚಾರ್ಜ್ ಆಗಿ ಹುಷಾರಾಗಿ ಹೋಗುವಾಗ ಕೈ ಎತ್ಬಿಟ್ಟು ಮುಗಿದ್ಬಿಟ್ಟು ಹೋಗ್ತಾರೆ. ಅದು ತಟ್ಟೆ ನೋಬಲ್ ಪ್ರೊಫೆಷನ್ ನಮ್ದು. ಎಷ್ಟು ದುಡ್ಡು ಕೊಟ್ರು ಯಾರಿಗೂ, ಇಂಜಿನಿಯರ್ ಒಂದ್ ದೊಡ್ಡದು ವಂಡರ್ಫುಲ್ ಆಗಿರೋ ಮನೆ ಕಟ್ಕೊಟ್ರು ಅವ್ರಿಗೇನು ಯಾರು ಕೈ ಎತ್ಬಿಟ್ಟು ನೀನ್ ದೇವ್ರಪ್ಪ ಅಂತ ಯಾರಿಗೂ ಕೈ ಮುಗಿಯಲ್ಲ. ಓನ್ಲಿ ನಮ್ ವೃತ್ತಿಗೆ ಮಾತ್ರ ಜನ ಡಾಕ್ಟರ್ ನೀವು ದೇವ್ರು, ನಿಮ್ ಕುಟುಂಬ ಚೆನ್ನಾಗಿರ್ಲಿ, ನಿಮ್ ಮಕ್ಳು ಚೆನ್ನಾಗಿರ್ಲಿ ಅಂತ ಹಾರೈಸಿ ಹೋಗ್ತಕ್ಕಂಥ ಒಂದೇ ಒಂದು ವೃತ್ತಿ ಅಂದ್ರೆ ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವೃತ್ತಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಆಕ್ಚುಲಿ ಇವತ್ತು ಏನಾದ್ರು ಗೈಡ್ ಮಾಡಿದ್ರಲ್ಲ ನೋಡಿ, ಅವರ ಮಾತುಗಳು ನಿಮಗೆ ಎಷ್ಟು ಅಂದ್ರೆ ನಿಮ್ಗೆ ಇತ್ತು ಅಂತ ನಿಮ್ಗೆ ಹೇಳ್ತೀನಿ. ಹೊರಗ್ ಹೋಗ್ಬೇಕು, ದುಡಿಬೇಕು ಅಷ್ಟೇ. ಆದ್ರೆ ದುಡ್ಡು ಇವತ್ತು 2025 ನಿಜವಾಗ್ಲೂ ಇವತ್ತು ದುಡಿಬೇಕನ್ನೋ ಮೈಂಡ್ ಸೆಟ್ ನಿಜವಾಗ್ಲೂ ಇಲ್ಲ. ಯಾಕೆ ಅಂತ ಹೇಳ್ಬಿಡ್ತೀನಿ, ನಮ್ದು ಪ್ರೊಫೆಷನ್ ಹೆಂಗಂದ್ರೆ ನೀವು ಹೊರಗಿಟ್ಟ ತಕ್ಷಣ ಕೆಲಸ ಸಿಗುತ್ತೆ. ನೀವು ಹಳ್ಳಿಗೆ, ಹುಡುಗಿಯರಿಗಂತೂ it's a blessed. ನೀವು ಮದ್ವೆಯಾಗಿ ಹಳ್ಳಿಗೆ ಹೋಗ್ರಿ ಕೆಲಸ ಸಿಗುತ್ತೆ, ಸಿಟಿಗೆ ಹೋಗಿ ಕೆಲಸ ಸಿಗುತ್ತೆ. ಇಂಜಿನಿಯರಿಂಗ್ ಆದವ್ರು ಬೆಂಗಳೂರಿಗೆ ಹೋಗ್ಬೇಕು. ನಮ್ ಪ್ರೊಫೆಷನ್ ಹಂಗಲ್ಲ. ಆರೋಗ್ಯ ಸೇವೆ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೂ ಬೇಕು, ಡಿಲ್ಲಿಯಲ್ಲಿ ಇರ್ತಕ್ಕಂಥ ಜನರಿಗೂ ಬೇಕು. ಹಂಗಾಗಿನೇ ನಮ್ದು ಒಂಥರ ಹೆಂಗಂದ್ರೆ ಬ್ಲೆಸ್ಡ್ ಪ್ರೊಫೆಷನ್ ಅಂತ ಹೇಳ್ತೀವಿ. ಆದ್ರೆ ದಯವಿಟ್ಟು ನಮಗೆ ಇದ್ದಂತ ಮೈಂಡ್ ಸೆಟ್ಟು ನಿಮಗೆ ಇದ್ದಂತ ಮೈಂಡ್ ಸೆಟ್ಟು ಅನ್ಸುತ್ತೆ. ಯಾಕಂದ್ರೆ ಇವಾಗ ನಮ್ ಕೈಯಲ್ಲಿ ಕಾಸು ಇರೋದಿಲ್ಲ, ಆಸೆಗಳು ಜಾಸ್ತಿ ಇರುತ್ತೆ, ಹೌದಾ? ಕಾಂತಾರ ಮೂವಿ ರಿಲೀಸ್ ಆಗಿದೆ, ಮೂವಿ ನೋಡ್ಬೇಕನ್ಸುತ್ತೆ, ಮನೇಲಿ ಕಾಸು ಕೊಡೋದಿಲ್ಲ. ಯಾಕಂದ್ರೆ ಎಕ್ಸಾಮ್ ಫೀಸ್ ಕೊಡೋಕೆ ಕಾಸು ಕೊಡೋಕೆ ಸಾಕಾಗಿರುತ್ತೆ ಅವ್ರಿಗೆ ಅಲ್ವಾ? ಫೀಸ್ ಕಟ್ಟಿರ್ತಾರೆ, ಎಕ್ಸಾಮ್ಸ್ ಬಂತು. ಆದ್ರೆ ನೀವ್ ಎಂಜಾಯ್ ಮಾಡ್ರಿ, ನಾನ್ ಬೇಡ ಅಂತ ಹೇಳಲ್ಲ. ನಾನೆಲ್ಲ ಮಕ್ಳನ್ನ ಹುಡುಗರು ನೋಡ್ತಾ ಇದ್ದೆ, ಅವ್ರದ್ದೆಲ್ಲ ಹೇರ್ ಸ್ಟೈಲ್ ನೋಡ್ಬೇಕಿತ್ತು, ಒಬ್ಬೊಬ್ರದ್ದು ಹೇರ್ ಸ್ಟೈಲೇ ನೋಡ್ತಾ ಇದ್ದೆ ನಾನು. ಬಟ್ ಒನ್ಸ್ ನೀವೇನ್ ಔಟ್ ಆಗ್ತೀರಿ, you become a responsible health inspector or a responsible lab technician. ಈಗ ಸರ್ ಹೇಳಿದ್ರು, ಮೇಡಮ್ ಎಷ್ಟು ಸಿಂಪಲ್ ಆಗಿದ್ದಾರೆ, ಯಾಕಂದ್ರೆ I am responsible doctor, ನಾನು ಹೆಂಗ್ ಬೇಕು ಹಂಗ್ ಬರಕ್ಕಾಗೋದಿಲ್ಲ ಈಗ. So we have to maintain our discipline and dignity. ನಾವು ನಮ್ಮ ಮನೇಲಿ ಏನೇ ಇರ್ಲಿ, ನಾನಿವಾಗ ಮನೆ ಒಳಗಡೆ ಜಗಳ ಆಡ್ಕೊಂಡು ಅಕ್ಕ ತಂಗಿ ಅಳ್ತಾ ಇರ್ಲಿ, ನೀವು ಹೊರಗಡೆ ಕಾಲಿಟ್ಟು ಹಾಸ್ಪಿಟಲ್ಗೆ ಹೋದ್ರಿ ಅಂದ್ರೆ ಅದೆಲ್ಲ ಬಿಟ್ಬಿಡ್ಬೇಕು. ಮನೆಯ ಹೊಸ್ಲಲ್ಲೇ ನಮ್ದೆಲ್ಲಾ ಪ್ರಾಬ್ಲಮ್ಸ್ನ ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಅವಾಗ ಮಾತ್ರ ನಾವು ರೋಗಿಗೆ ನ್ಯಾಯಯುತವಾದ ಸೇವೆಯನ್ನ ಕೊಡ್ಲಿಕ್ಕಾಗುತ್ತೆ. ಅಲ್ಲಿಗೆ ಹೋದ ತಕ್ಷಣ ಏನಪ್ಪಾ ಅಂದ್ರೆ ನಮ್ದು ಹೆಂಗಿರುತ್ತೆ ಮೈಂಡ್ ಸೆಟ್ ಅಂದ್ರೆ ಆ ಪೇಷಂಟ್ ಸರ್ವೈವಲ್ ಅಷ್ಟೇನೆ, ಫ್ಯಾಮಿಲಿ, ಹಸ್ಬೆಂಡ್, ಮಕ್ಳು ಯಾರು ನೆನಪಾಗಲ್ಲ. That's a wonderful profession. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ರೋಗಿ ಒಂದು ನಂಬಿಕೆಯನ್ನ ಇಟ್ಕೊಂಡ್ಬಿಟ್ಟು ಹಾಸ್ಪಿಟ್ಲಿಗೆ ಬರ್ತಾನೆ. ಇವ್ರ ಹತ್ರ ಹೋದ ತಕ್ಷಣನೇ ನನ್ ಜೀವ ಉಳಿಯುತ್ತೆ, ನಾನು ಹುಷಾರಾಗ್ತೀನಿ, ಆ ನಂಬಿಕೆ ಇದೆಲ್ಲ. ಅವಾಗ ಫಸ್ಟಿಗೆ ಹೋದ ತಕ್ಷಣ ಡಾಕ್ಟರ್ ಸಿಗೋದಿಲ್ಲ, ಡಾಕ್ಟರ್ನ ಮೀಟ್ ಮಾಡಲ್ಲ. ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಫಸ್ಟ್ ಅಲ್ಲಿರ್ತಕ್ಕಂಥ ಪ್ಯಾರಾಮೆಡಿಕಲ್ ಸ್ಟಾಫ್ ಅನ್ನೇ ಪೇಷಂಟ್ ಮೀಟ್ ಆಗೋದು. ಏನಂದ್ರೆ ನಾವ್ ಏನ್ ಮಾಡ್ತೀವಿ, ಒಂದ್ ಚೀಟಿ ಕೊಡ್ತೀವಿ, ಹೋಗಪ್ಪ ಲ್ಯಾಬ್ ಟೆಸ್ಟ್ ಮಾಡಿಸ್ಕೊಂಡ್ ಬಾ, ಜ್ವರ ಇದೆ 3 ದಿನ ಅಂದ ತಕ್ಷಣ ಕಳಿಸ್ತೀವಿ. ಅವಾಗ ನಿಮ್ಮನ್ನ ನೋಡ್ತಿದ್ದಂಗೆ ನೀವು ಗ್ರೀಟ್ ಮಾಡೋ ರೀತಿ ಪೇಷಂಟ್ಗೆ, ನೀವು ಇನ್ವೆಸ್ಟಿಗೇಷನ್ ಮಾಡುವಾಗ ಅವ್ರು ಮಾತಾಡ್ಸ್ತಾ ರೀತಿ ಏನಾಗುತ್ತೆ, ಅರ್ಧ ಅವನ ಒಂದು ಫಿಯರ್ ಕಾಂಪ್ಲೆಕ್ಸ್ ಏನಿರುತ್ತೆ, ಅಯ್ಯೋ ನಂಗೆ ಏನಾಗ್ಬಿಡುತ್ತೆ ಅನ್ನೋ ಭಯ ಇರುತ್ತಲ್ಲ. ಸಪೋಸ್ ಒಬ್ಬ ರೋಗಿ ಎದೆನೋವು ಅಂತ ಬಂದಿರ್ತಾನೆ, ಅವನಿಗೆ ಆತಂಕ, ಈಗ ಹಾರ್ಟ್ ಅಟ್ಯಾಕ್ ರೇಟ್ ಎಲ್ಲ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ಸೊ ಅವ್ನು ಬರ್ತಿದ್ದಂಗೆ ಅವನಿಗೆ ಸಮಾಧಾನವಾಗಿ ಮಾತಾಡ್ಸಿ, ನೀವು ECG ಮಾಡುವಾಗ ಅವ್ನು ನಿಮ್ ಫೇಸ್ ಎಕ್ಸ್ಪ್ರೆಷನ್ನೇ ನೋಡ್ತಾ ಇರ್ತಾನೆ ಪೇಷಂಟ್. ನೀವು ECG ತೆಗಿತಿರುವಾಗ ನೀವು ಅಬ್ಸರ್ವ್ ಮಾಡಿ, ECG paper ನೋಡಲ್ಲ ಅವರು, ಲ್ಯಾಬ್ ಟೆಕ್ನಿಷಿಯನ್ ಫೇಸ್ ಎಕ್ಸ್ಪ್ರೆಷನ್ ನೋಡ್. ಅಂದ್ರೆ ನಮ್ಮ ಒಂದು ಡಿಗ್ನಿಟಿ, ನಾವ್ ಹಾಕ್ತಕ್ಕಂಥ ಒಂದು ಡ್ರೆಸ್ಸು, ನಮ್ದು ಫೇಶಿಯಲ್ ಎಕ್ಸ್ಪ್ರೆಷನ್, ನಮ್ಮ ಮುಖದಲ್ಲಿರ್ತಕ್ಕಂಥ ಕಾನ್ಫಿಡೆನ್ಸ್ ಏನ್ ಮಾಡುತ್ತೆ, ಪೇಷಂಟ್ನ ಅರ್ಧ ಬದುಕ್ಸುತ್ತೆ. Medicine only it works for 30 to 40%. ಅವಾಗ ಅವ್ನು ಆರಾಮಾಗ್ಬಿಡ್ತಾನೆ, ಓ ಇವ್ರು ಆರಾಮಾಗಿ ಕಾಮಾಗಿ ನನ್ ರಿಪೋರ್ಟ್ ನೋಡ್ತಾ ಇದಾರೆ ಅಂದ್ರೆ ನಂಗೆ ಏನೂ ಆಗಿಲ್ಲಪ್ಪ, ನಾನು ಆರಾಮಾಗಿದ್ದೀನಿ ಅಂತ. ಆ ಒಂದು ಫಿಯರ್ ಕಾಂಪ್ಲೆಕ್ಸ್ ಇಂದ ಹೊರಗಡೆ ಬರಕ್ಕೆ ನಾವೆಲ್ಲ ತುಂಬಾನೇ ಇಂಪಾರ್ಟೆಂಟ್ ರೋಲ್. ನಮ್ ಡಾಕ್ಟರ್ ಹತ್ರ ಬಂದಾಗ್ಲೂ ಅಷ್ಟೇನೆ. ಸೊ ನೀವು ಗಡಿಬಿಡಿ ಮಾಡಿ ಹರಿಬಿರಿ ಮಾಡಿ ಪೇಷಂಟಿಗೆ ಗದ್ರಿಸೋದು, ಏ ಇಷ್ಟೊತ್ತೇನ್ ಮಾಡ್ದೆ ನೀನು, ನಿನ್ನೆಯಿಂದ ಎದೆ ನೋವಾಯ್ತು ಬರಕ್ ಬರ್ಲಿಲ್ವಾ, ಆ ತರ ಅಂದಾಗ ಪೇಷಂಟ್ ಕುಸ್ತೋಗ್ಬಿಡ್ತಾರೆ. ಸೊ ಯಾವಾಗ ನಮ್ಮಲ್ಲಿ ತಾಳ್ಮೆ ಮತ್ತೆ ಸಹನೆ, ಆಮೇಲೆ ಒಂದನ್ನ ಯಾವಾಗ್ಲೂ ನಾನು ಇವತ್ತಿಗೂ ಪಾಲನೆ ಮಾಡೋದೇನಂದ್ರೆ, ನಾನ್ ತಿಂತಕ್ಕಂಥ ಪ್ರತಿ ತುತ್ತು ಅನ್ನ ಏನಿದೆ ಅದು ನನ್ನ ಪೇಷಂಟ್ ಇಂದ ಬಂದಿರೋದು. ಇದನ್ನ ನಾವ್ ಯಾವತ್ತೂ ಮರಿಬಾರ್ದು. ನಾನ್ ತಿನ್ನುವ ಅನ್ನ ಏನಿದೆ ಅಲ್ವಾ, ಅದು ಈಚ್ ಅಗಳನ್ನ ನನ್ನ ಪೇಷಂಟ್ ಕೊಟ್ಟಿರೋ ಭಿಕ್ಷೆ ಅಂತ ನಾನು ಯಾವಾಗ್ಲೂ ನಂಬ್ತೀನಿ. ಹಂಗಾಗಿನೇ ನಾನು ಈ ಊರವಳಲ್ಲ, ನಮ್ದು ಬಳ್ಳಾರಿ ಸೈಡ್, ಬಳ್ಳಾರಿ. ನಾನು ಮಾತಾಡೋದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಮೇಡಮ್ ಚನ್ನಗಿರಿ ಅವರಲ್ಲ ಅಂತ ಹೇಳ್ಬಿಟ್ಟು ಅಲ್ವಾ. ನಾನು ಓದಿದ್ದು MBBS ಮಾಡಿದ್ದು ಇಲ್ಲೇ ಶಿವಮೊಗ್ಗ ಮೆಡಿಕಲ್ ಕಾಲೇಜಲ್ಲಿ, MD ಮಾಡಿದ್ದು ಬಳ್ಳಾರಿನಲ್ಲಿ. ಬಟ್ ನಾನು ನನ್ನ ಹಸ್ಬೆಂಡ್ ಟ್ರಾನ್ಸ್ಫರ್ ವಿಚಾರವಾಗಿ ನಾವು ಈ ಕಡೆ ಬಂದವರು. ಇವಾಗ ನಾನು ಚನ್ನಗಿರಿ ಅವಳೇನೋ ಅನ್ನೋವಷ್ಟು ಎಲ್ಲ ಪರಿಚಯ ಆಗ್ಬಿಟ್ಟಿದ್ದಾರೆ. ಈಗ ಸತೀಶ್ ಅಣ್ಣ ಹೇಳಿದ್ರು ಮೇಡಮ್ ಗೊತ್ತು ಗೊತ್ತಂತ. ಸೊ ಯಾಕೆ ಈ ಅವಿನಾಭಾವ ಸಂಬಂಧ ಬೆಳೀತು ಅಂದ್ರೆ ಜಸ್ಟ್ ನಾವು ಪೇಷಂಟನ್ನ ನಮ್ಮ ದೇವ್ರ ಥರನೇ ಕಾಣೋದು. ಹಂಗಾಗಿ ಏನಾಯ್ತು, ಅದು ಒಂದು ನೀವು ಮಾಡಿ ಪೇಷಂಟಿಗೆ ರೆಸ್ಪೆಕ್ಟ್ ಕೊಡಿ, ನಿಮ್ಮ ಡಿಗ್ನಿಟಿನ ನೀವು ಕಾಪಾಡ್ಕೊಳ್ಳಿ. ಹೆಸರು, ದುಡ್ಡು, ಸಂಪತ್ತು ಏನ್ ಬೇಕು ನಿಮಗೆ, ಕಾರು, CBZ bike, ಈಗ CBZ ಹೋಯ್ತು ಅನ್ಸುತ್ತೆ, ಏನೋ ದೊಡ್ಡ ಗಾಡಿ ಎಲ್ಲ ಬಂದಿದೆ ಹುಡುಗ, ಎಲ್ಲ ತನ್ ತಾನೇ ಬರುತ್ತೆ. ನೀವು ಅದನ್ನ ಯಾವ್ದನ್ನೂ ಹುಡ್ಕೊಂಡು ಹೋಗೋ ಅಂತ ಅವಶ್ಯಕತೆ ಇಲ್ಲ.
ಹಿರಿಯ ಒಂದು ನಿವೃತ್ತ ಶಿಕ್ಷಕರಾದಂತಹ ಚನ್ನಬಸಪ್ಪ ಸರ್ ಅವರ ಒಂದು ಭಾಷಣವನ್ನ ಕೇಳಿದ್ರಿ. ನಿಜಕ್ಕೂ ಒಂದು ಸಂಸ್ಕಾರ ಹೇಗಿರ್ಬೇಕು, ನಾವು ತಂದೆ ತಾಯಿಗೆ ಹೇಗೆ ಗೌರವ ಕೊಡಬೇಕು, ಆಮೇಲೆ ನಮ್ಮ ಮುಂದಿನ ಜೀವನದ ಬದುಕನ್ನ ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು. ಯಾಕಪ್ಪ ಅಂತಂದ್ರೆ ಎಲ್ಲ ಕೋರ್ಸ್ಗಳನ್ನು ಮಾಡ್ಬೋದು, ಆದ್ರೆ ನಿಮ್ ಕೋರ್ಸ್ ಇದೆಯಲ್ಲ, ನಿಮ್ ಕೋರ್ಸು ಭಾರಿ ಒಂದು ವಿಶೇಷವಾದಂತಹ ಒಂದು ಕೋರ್ಸ್ ಆಗಿದೆ. ಯಾಕಪ್ಪ ಅಂತಂದ್ರೆ ನಾನು ಸಹ ನೋಡಿದ್ದೇನೆ, ಲಾಸ್ಟ್ ಕೋವಿಡ್ ಸಂದರ್ಭದಲ್ಲಿ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ನಿಜಕ್ಕೂ ಜೀವದ ಹಂಗನ್ನು ತೊರೆದು ಕೆಲಸವನ್ನ ಮಾಡಿದ್ರು. ಒಂದು ವಿಶೇಷವಾದ ನಿಜವಾಗ್ಲು. ಯಾಕಪ್ಪ ಅಂತಂದ್ರೆ ಕೆಲವೊಬ್ರು ಡಾಕ್ಟರ್ಗಳನ್ನು ಸಹ ಎದುರವರು ಪೇಷಂಟ್ಗಳನ್ನ ಇದು ಮಾಡ್ಲಿಕ್ಕೆ ಕೋವಿಡ್ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಗಂಗಾ ಪ್ಯಾರಾಮೆಡಿಕಲ್ ಎಸ್ಪೆಷಲಿ, ಯಾಕಂತಂದ್ರೆ ನಮ್ಮ ಚನ್ನಗಿರಿಯಲ್ಲಿ ಇರೋದೇ ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ ಇದು. ಇದರೊಳಗಡೆನೂ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ನಮ್ಮ ಗೌಡರು ನಿಜವಾಗ್ಲೂ ಪ್ರಾಂಶುಪಾಲರು ಒಂದು ಉತ್ತಮವಾದ ರೀತಿಯಲ್ಲಿ ಮಕ್ಕಳಿಗೆ ಒಂದು ಶಿಕ್ಷಣವನ್ನ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಹಾಗೇನೆ ನಿಮ್ಮ ಕೋರ್ಸ್ ಒಂದು ಸಾಕಷ್ಟು ಜವಾಬ್ದಾರಿ ಇರುವಂತ ಕೋರ್ಸ್ ಆಗಿದೆ. ಯಾಕಪ್ಪ ಅಂತಂದ್ರೆ ನೋಡ್ರಿ, ವೈದ್ಯರನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ನೀವೇನೆ, ಸಿಸ್ಟರ್ಸ್ ಆಗ್ಲಿ, ಆಮೇಲೆ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಆಗ್ಲಿ, ಇಡೀ ಒಂದು ಸಮಾಜದ ಒಂದು ಆರೋಗ್ಯವನ್ನ ಕಾಪಾಡುವಂತಹ ಹೊಣೆಗಾರಿಕೆ ಎಲ್ಲ ನಿಮ್ಮ ಮೇಲೆ ಇರ್ತದೆ. ಆದ್ರಿಂದ ವಿದ್ಯಾರ್ಥಿ ಜೀವನದಲ್ಲಿ ತಾವು ಹೇಗಿರ್ಬೇಕು ಅನ್ನೋದನ್ನ ನಿಮ್ಮ ಮುಖ್ಯ ಶಿಕ್ಷಕರು ಹೇಳಿದ್ರು. ಅದೇ ರೀತಿ ವಿದ್ಯಾರ್ಥಿ ಜೀವನವನ್ನ ಕಳೆದ ನಂತರ ನಿಮ್ಮ ಜೀವನವನ್ನ ಯಾವ ರೀತಿ ರೂಪಿಸ್ಕೊಳ್ಬೇಕಂತೇಳಿ ನಮ್ಮ ಚನ್ನಬಸಪ್ಪ ಮೇಷ್ಟ್ರು ಹೇಳಿದ್ರು. ಈ ಎಲ್ಲ ಜೀವನದ ನಡುವೆ ಮಧ್ಯೆ ನಾವೇನಪ್ಪಾ ಅಂತಂದ್ರೆ ಮೌಲ್ಯಯುತವಾದ ಹಾಗೆ ಸಂಸ್ಕಾರಯುತವಾದ ಬದುಕನ್ನ ಬದುಕಬೇಕಾಗಿದೆ. ಅದೇ ರೀತಿ ನಿಮ್ಮ ಮುಂದಿನ ಒಂದು ಸೇವಾ ಕಾರ್ಯಗಳು ಜನರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ ಸಾಕಷ್ಟು ಕಾಳಜಿಯನ್ನ ಹೊಂದಿರಲಿ ಅಂತ ಹೇಳ್ತಾ, ಹಾಗೇನೆ ಪತ್ರಕರ್ತರು ಅಂದ್ರೆ ಮಾತುಗಾರರಲ್ಲ, ನಾವೇನಿದ್ರು ಬರವಣಿಗೆ ಮೂಲಕ ಪ್ರತಿದಿನನೂ ಬರೆಯುವಂತ ಹವ್ಯಾಸವನ್ನು ಬೆಳೆಸ್ಕೊಂಡಿರೋರು. ನಿಜಕ್ಕೂ ನನಗೂ ಸಹ ಈ ಕಾರ್ಯಕ್ರಮಕ್ಕೆ ಕರೆದು ಆದ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಕರೆದು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಕಾಲೇಜಿನ ಪ್ರಾಂಶುಪಾಲರು ಹಾಗೆ ಎಲ್ಲ ಮುಖ್ಯ ಅತಿಥಿಗಳಿಗೂ ಸಹ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಲೈಫಲ್ಲಿ ಫೋರ್ ಥಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ನಮ್ಮ ಪೇರೆಂಟ್ಸ್,
ಹೋಗಿ.
ಸೆಕೆಂಡ್ ಒನ್ ಟೀಚರ್ಸ್. ಟೀಚರ್ಸ್ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾರೆ. ಅದಕ್ಕೆ ಒಂದೇ ಒಂದು ಸ್ಟೋರಿ ಹೇಳ್ಬೇಕು. ಒಬ್ಬ ಅಪ್ಪ ಮಗ ಅಂಡ್ ಅಮ್ಮ ಇರ್ತಾರೆ.
ಸ್ವಲ್ಪ ಡೌನ್.
ಸೊ ಮಗ ಏನ್ ಮಾಡ್ತಾನೆ ಅಂತಂದ್ರೆ, ಅಮ್ಮ, ನಾನು ಅಜ್ಜಿ ಊರಿಗೆ ಟ್ರೈನಲ್ಲಿ ಒಬ್ಬನೇ ಹೋಗ್ತೀನಿ ಅಂತ ಹೇಳ್ತಾರೆ.